ಅಮ್ಮ ನಮಸ್ಕಾರ.
ಹ್ಞೂ.
ಯಾವ ಊರು ತಮ್ಮದು?
ನಮ್ದು ಲಕ್ಕಲಕಟ್ಟೆ.
ಯಾವ ಜಿಲ್ಲೆ ಅಮ್ಮ?
ಗದಗ.
ಗದ ಗದಗ ಜಿಲ್ಲೆ ಅಲ್ಲ?
ಗದಗ ಜಿಲ್ಲೆ ರೀ. ಹ್ಞೂ ರೀ, ಗದಗ ಜಿಲ್ಲೆ.
ಈಗ ಏನೇನು ತೊಂದರೆ ಇದೆ ನಿಮಗೆ? ಸೊಂಟ ನೋವಿದೆಯಾ?
ಹ್ಞೂ ರೀ.
ಆಮೇಲೆ ಮೊಣಕಾಲು ನೋವು.
ಹ್ಞೂ ರೀ.
ಯಾವುದು, ಬಲಗಾಲ ಎಡಗಾಲ?
ಬ ಎಡಗಾಲ ರೀ.
ಎಡಗಾಲ ಜಾಸ್ತಿ ನೋವಿದೆಯಲ್ಲ?
ಹ್ಞೂ ರೀ.
ಹಾಂ, ಈಗ ನೋವಿದೆಯಲ್ಲ?
ಹ್ಞೂ ರೀ.
ಈಗ ಟ್ರೀಟ್ಮೆಂಟ್ ಮಾಡಲಾ?
ಹ್ಞೂ ರೀ.
ಟ್ರೀಟ್ಮೆಂಟ್ ಮಾಡಿದ್ಮೇಲೆ ನೋವಿರಲ್ಲ, ಈಗಲೇ ಮ್ಯಾಜಿಕ್ ಆದಂಗೆ ಆಗ್ಬಿಡುತ್ತದು.
ಹ್ಞೂ ರೀ. ಹ್ಞೂ ರೀ.
ಓಕೆ, ಮುಂಚೆ ಒಂದ್ಸರಿ ಇಂಜೆಕ್ಷನ್ ಮಾಡಿಸಿದ್ರಲ್ಲ, ಮೊಣಕಾಲಿಗೆ ಇಂಜೆಕ್ಷನ್ ಮಾಡಿದ್ರು, ಅಲ್ಲೇ ಮಾಡಿದ್ರು.
ಹ್ಞೂ. ಹ್ಞೂ ರೀ, ಮಾಡಿ. ಹ್ಞೂ ರೀ, ಇಲ್ಲೇ ಮಾಡ್ಯಾರ ರೀ. ಎರಡು ಮಾಡ್ಯಾರ ರೀ, ಒಂದು ನೆರಗಲ ಮಾಡ್ಯಾರ ರೀ, ಒಂದು ಅಲ್ಲಿ ಇದ್ರ ಕಾಯಿಲೆ.
ಇರಲಿ, ಯಾವ ಇರಲಿ ಇರಲಿ ಒಟ್ಟು ಒಟ್ಟು ಎರಡು ಸರಿ ಇಂಜೆಕ್ಷನ್ ಮಾಡಿಸಿದ್ರಿ, ಅದರಿಂದ ಪ್ರಯೋಜನ ಆಯ್ತಾ?
ಹ್ಞೂ ಹ್ಞೂ ರೀ. ಆರಂಭ ಆಗಿತ್ತು ರೀ ಅದು.
ಹಾಂ, ಎಷ್ಟು ತಿಂಗಳು ನೋವು ಇರಲಿಲ್ಲ ಇಂಜೆಕ್ಷನ್?
ಆರಂಭ ಆಗಿ ಮತ್ತೆ ಹೊಳ್ಳಿ ಇತ್ತಿತ್ತಾಗ ಇತ್ತಿತ್ತಾಗ ಒಂದು ಒಂದು ತಿಂಗ್ಳು ಕಾಣ್ ಹ್ಞೂ ರೀ.
ಒಂದು ತಿಂಗಳು ನೋವು ಕಾಣಲಿಲ್ಲ, ಮತ್ತೆ ಆಮೇಲೆ ಮತ್ತೆ ಬಂತು, ಹೌದಲ್ಲ?
ಹ್ಞೂ ರೀ. ಹ್ಞೂ.
ಹಾಂ, ಒಟ್ಟು ಈಗಂತೂ ನೋವಿದೆಯಲ್ಲ?
ಹ್ಞೂ ರೀ.
ಹಾಂ, ಇದು ಕವರ್ ಮಾಡಿರಿ.
ಹ್ಞೂ
ಈಗ ನಾನು ಟ್ರೀಟ್ಮೆಂಟ್ ಮಾಡ್ತೇನಮ್ಮ.
ಹ್ಞೂ.
ಕೈ ಕೊಡ್ರಿ, ಎರಡು ಕೈ ಕೊಡ್ರಿ, ಎರಡು ಜೋಡಿಸ್ರಿ ನೋಡಮ್ಮ. ಹಾಂ, ಓಕೆ. ಇವ್ರದ್ರ ನೋಡ್ಬರ್ರಿ, ಕೈ ಮೇಲೆ ಕೆಳಗೆ ಐತಿ ನೋಡಮ್ಮ.
ಹ್ಞೂ ಸರ್.
ಈ ಲೈನು ಈ ಲೈನು ಜೋಡಿಸ್ರಿ,
ಹ್ಞೂ.
ಕರೆಕ್ಟ್ ಇದು.
ಅವೆರಡು ಜೋಡಿಸಿದಾರೆ ಹೌದಾ?
ಹ್ಞೂ ಸರ್.
ಇಲ್ಲಿ ಜೋಡಿಸಿದ್ದಾರೆ, ಇಲ್ಲಿ ಮೇಲೆ ಕೆಳಗೆ ಐತಿ ನೋಡ್ರಿ. ಜಗ್ ಬೇಡ್ರಮ್ಮ,
ಇಲ್ಲ.
ಜಗ್ಗಕ್ಕೆ ಹೋಗ್ಬೇಡ, ಕರೆಕ್ಟ್.
ಸರಿ, ಸೀದಾ ಸೀದಾ ಸೀದಾ.
ಇದು ಇದನ್ನ ಜೋಡಿಸ್ ಸುಮ್ಮನೆ, ಇದು ನೋಡ್ಬೇಡ್ರಿ ನೀವು, ಅದ ಮತ್ತೆ ತಿಳ್ಕೊಂತಾರ.
ಹ್ಞೂ.
ಇಲ್ಲಿ ಮೇಲೆ ಕೆಳಗೆ ಐತಲ್ಲ, ಮಾರ್ಕ್ ಮಾಡಿ ನೋಡ್ರಿ.
ಹ್ಞೂ ಸರ್. ಹ್ಞೂ ಹ್ಞೂ.
ಹಿಂಗಿದ್ದಾಗ ಏನಾಗ್ತದೆ, ಕಾಲು ಒಂದೇ ಕಾಲ ಮೇಲೆ ಭಾರ ಬಿಟ್ಟು ನಡೀತಾರ ಅವ್ರು.
ಹ್ಞೂ ಸರ್, ಹೌದು.
ಹಿಂಗೆ ಹಿಂಗೆ ನಡೀತಾರಲ್ಲ, ಹಿಂಗೆ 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 ನಡೀತಾರೆ.
ಹಾಂ, ಹಾಗೆ ನಡೀತು. ಹ್ಞೂ ಸರ್.
ಹಂಗೆ ನಡೆದು ನಡೆದು ಒಂದೇ ಸೌಕಳಿ ಬರ್ತದೆ.
ಹ್ಞೂ.
ಈಗ ಇದು ಮೊಣಕಾಲು ಸೌದೆ ಅಂತ ಹೇಳಿರ್ತಾನೆ, ಸೌದೆ ಅಂತ ಹೇಳಿರಲ್ಲ ಪುರಾಣ, ಇದನ್ನ ಆಪರೇಷನ್ ಮಾಡ್ಬೇಕು ಅಂತ ಹೇಳಿರ್ತಾನೆ, ಹೇಳಿದಾರ ಇಲ್ಲ?
ಹ್ಞೂ ಸರ್. ಹಾಂ, ಸವ್ದೈತೆ ಅಂತೆ. ಹ್ಞೂ. ಹ್ಞೂ.
ಸರಿ ಮಲಗಿ. ಈಗ ಟ್ರೀಟ್ಮೆಂಟ್ ಆದ್ಮೇಲೆ ಸೊಂಟ ನೋವು ಇರಲ್ಲ, ಮೊಣಕಾಲು ನೋವು ಇರಲ್ಲ.
ಹ್ಞೂ ಸರ್.
ಹ್ಞೂ ರೀ.
ಓಕೆ, ನನಗೆ ಹೇಳ್ಬೇಕು.
ಹ್ಞೂ.
ಕಾಲು ಜೋಡಿಸ್ರಿ, ಇಲ್ಲಿ ಬರ್ರಿ ನೋಡ್ಬರ್ರಿ,
ಹ್ಞೂ ಸರ್.
ಮೇಲೆ ಕೆಳಗೆ ಐತಿಲ್ಲ, ಟೇಬಲ್ ಅಂತೂ ಲೆವೆಲ್ ಐತಲ್ಲ,
ಹ್ಞೂ ಸರ್, ಮೇಲೆ ಕೆಳಗೈತೆ ಸರ್. ಹಾಂ, ಟೇಬಲ್ ಲೆವೆಲ್ ಐತೆ ಸರ್.
ಹಿಂಗಿರಬಾರ್ದು. ಹಾ, ಈ ಕಾಲಲ್ಲಿ ನಮ್ಮ ಜಾಸ್ತಿ ನೋವಿರೋದು.
ಹಾಂ ಹಾಂ. ಹ್ಞೂ ಹಾಂ.
ಇದಾರೆ ಬ್ಯಾನ್.
ಹಾ, ಮೈ ಲೂಸ್ ಬಿಡ್ರಿ. ವಯಸ್ಸು ಎಷ್ಟಮ್ಮ ಈಗ?
ಒಂದು ಅರವತ್ತು ದಾಟ್ರಬೇಕ್ರಿ,
ಅರವತ್ತೈತಾ?
ಹ್ಞೂ ಸರ್.
ಒಂದು ಅರವತ್ತು ದಾಟನ್ರಿ.
ಹ್ಮ್.
ಮೈ ಲೂಸ್ ಬಿಡ್ರಿ.
ಹ್ಞೂ.
ಎರಡು ಕಾಲು ಮೇಲೆ ಎತ್ತರೆ ಎಷ್ಟಾಗತ್ತೆ ಅಷ್ಟು, ಇಷ್ಟೇ ಸಾಕು. ಬಿಡ್ರಿ ಬಿಡ್ರಿ, ಸಾಕು ಬಿಡ್ರಿ. ಎತ್ರಿ ಬಿಡ್ರಿ, ಎತ್ರಿ ಬಿಡ್ರಿ. ಒಂದು ಕಾಲು ಎತ್ರಿ ಬಿಡ್ರಿ, ಎತ್ರಿ ಬಿಡ್ರಿ, ಎತ್ರಿ ಬಿಡ್ರಿ. ಸ್ವಲ್ಪ ಒಕ್ಕಳ ಮಟ್ಟ ಕೆಳ ಸರತ್ರಿ, ಒಕ್ಕಳ ಮಟ್ಟ. ಹಾಂ, ಇನ್ನು ಸ್ವಲ್ಪ ಸರ್ಸ್. ರೈಟ್. ಬಲಗಾಲ ಮೇಲೆ ಎತ್ತಮ್ಮ, ಬಿಡ್ರಿ. ಎಡಗಾಲು ಬಿಡ್ರಿ, ಬಲಗಾಲು ಬಿಡ್ರಿ, ಎಡ ಬಿಡ್ರಿ. ಹ್ಞೂ, ಸರಿ ಮಾಡಿ. ಇದು ಒಕ್ಕಳಕ್ಕೆ ಹಿಂಗೆ ಇಟ್ಕೊಂಡು ಡಬ್ ಮಲ್ಕೋ, ಉಲ್ಟಾ ಮಾಡ್ರಿ.
ಹ್ಞೂ.
ನೋಡಮ್ಮ, ಈ ಕೈಯು ಈ ಕೈಯು ಈ ಕಾಲು ಮೇಲೆ ಎತ್ತರಿ.
ಹ್ಞೂ. ಹ್ಞೂ.
ಇರ.
ಹಾಂ, ಸಾಕು.
ಹಾಂ, ಹ್ಞೂ, ಅಷ್ಟೇ.
ಇದು ಇದು ಎತ್ತರಿ ಈಗ, ಬಿಡ್ರಿ.
ಹ್ಞೂ.
ಇದು ಇದು ಎತ್ತರಿ, ಬಿಡ್ರಿ. ಇದು ಇದು ಎತ್ತರಿ, ಬಿಡ್ರಿ. ಸಾಕು ಬಿಡೋಣ, ಸಾಕು ಬಿಡೋಣ, ಸಾಕು, ಆರಾಮಾಗಿರ್ರಿ.
ಹ್ಞೂ.
ಹ್ಞೂ.
ಏನು ತ್ರಾಸಾಗಲ್ಲ.
ಇಲ್ಲ.
ಈಗ ಆ ಕಡೆಗೆ ಮಗ್ಲು ಮಲಗ್ರಿ, ಗೋಡೆ ಅದು ಕೊಡ್ರಿ ಬಾಲ್.
ಹ್ಞೂ.
ಕೈ ಕಟ್ರಿ, ಹಿಂಗೆ ಮಕ್ಕಳ್ರಿ. ಸೊ ಮಗ್ಲ ಮಲಗ್ರಿ, ಕೈ ಕಟ್ರಿ.
ಕೈ ಕಟ್ಟಿ.
ಮ್ಯಾಲಿನ ಕಾಲು ಮಡ್ಚ್ರಿ, ಕೆಳಗಿನ ಸೀದಾ ಮಾಡ್ರಿ. ಹಂಗಲ್ಲ,
ಕೆಳಗಿನ ಕಾಲು ಚರ್ಚ್.
ಎಡಗಾಲ್ ಸೀದಾ ಮಾಡು.
ಹ್ಞೂ.
ಎಡಗಾಲ್ ಸೀದಾ ಮಾಡು, ಬಲಗಾಲ್ ಮಡಚು.
ಏನು?
ಹಾಂ ಹಾಂ ಹಾಂ.
ಕರೆಕ್ಟ್. ನನ್ನ ಕಡೆಗೆ ಮಗ್ಲಾಗ್ರಿ, ತಿರುಗ್ರಿ, ಹೊಡ್ರಿ ಹೊಡ್ರಿ.
ಇತ್ತ ಗೋಡಿ ತಗೊಳ್ಸು.
ಹಾ, ಉಸಿರು ಒಳ ತಗೊಳ್ರಿ, ಬಿಡ್ರಿ. ಹಾ, ಲಟ್ ಅಂತಲ್ಲ ಸೊಂಟ, ಲಟ್ ಅನ್ಲಿಲ್ಲ.
ಆಮೇಲೆ ಆಗ್ತದೆ.
ಹ್ಮ್, ಇತ್ಲ ತಿರ್ಗಿ.
ಕೈ ಕಟ್ಕಮ್ಮ,
ಕೈ ಕಟ್ ಕಟ್.
ಹಿಂಗೆ ಈ ಕಾಲು ಮಡಚ್ಕೋ ಹಂಗೆ.
ಹ್ಞೂ.
ಈಗ ಆತ್ಲಾಗ ಹೊರಟ್ರಿ.
ಹ್ಞೂ.
ಹಂಗಲ್ಲ, ಇರ್ರಿ, ಇಲ್ಲೇ ಇರ್ರಿ, ನೀವು ಅಷ್ಟೇ ತಿರುಗ್ಬೇಕು.
ಎಲ್ಲೇ? ಹಾಂ.
ಕೈ
ಹ್ಞೂ, ಆ ಕಡೆ ತಿರುಗ್ರಿ, ತಿರುಗಿ ಹಂಗೆ ಇರ್ಬೇಕು. ಕಾಲು ಮಡ್ಚ್ರಿ ಮ್ಯಾಲಿಂದು, ಉಸಿರೊಳಗೆ ಬಿಡ್ರಿ, ತಗೊಳ್ರಿ. ಸೀದಾ ಮಲಗ್ರಿ. ಏನು ನೋವಾಯ್ತಾ?
ಇಲ್ಲ ರೀ.
ಏನಿಲ್ಲಲ್ಲ.
ಏನು?
ಕಾಲು ಚಾಚಿ, ಕಾಲು ಜೋಡಿಸ್ರಿ. ಈಗ ಬರ್ರಿ, ನೋಡಿ ಬರ್ರಿ,
ಹ್ಞೂ
ಮಾರ್ಕ್ ಎಲ್ಲಿ ಗೊತ್ತು ನೋಡ್ರಿ,
ಹ್ಞೂ ಸರ್, ಲೆವೆಲ್ ಆತು ಸರ್ ಮಾರ್ಕ್.
ಕಾಣ್ತದ?
ಹಾಂ ಸರ್.
ನಾನು ಇದೊಂದು ಏನೋ ಚೇಂಜ್ ಮಾಡಿಲ್ಲ, ಇದು ಅಲೈನ್ಮೆಂಟ್ ಆತ.
ಇಲ್ಲ ಇಲ್ಲ ಸರ್.
ಈಗ ಈಗ ದೇಹದ ಭಾರ ಎರಡು ಕಾಲ ಮೇಲೆ ಸಮನಾಗಿ ಬೀಳ್ಬೇಕು.
ಅಲ್ಲ, ಹಾಂ ರೀ. ಹಾಂ ಸರ್. ಸಮ ಹಾಂ ಸ ಹಾಂ ಸರ್, ಓಕೆ ಸರ್.
ಸಮನಾಗಿ ಬಿದ್ದಾಗ ಸವಕಳಿ ಆಗಲ್ಲ. ಓಕೆ, ಸ್ವಲ್ಪ ಇಲ್ಲ.
ಈ ಕಡೆ ನೀ ಹಂಗೆ ಈ ಕಡೆ ಸರಿ ಹೆಂಗೆ ಮುಕ್ಕೊಂಡಿ ಹಂಗೆ ಹಂಗೆ ಬಾ.
ಹಂಗ ಹಂಗ ಸರಿ, ಹಂಗ ಸರಿ, ಸರಿ ಇದು ಸರಿ ಅಂತ ಹಂಗ ಸರಿ. ಹಾಂ ಹಾಂ
ಹಾಂ,
ಹ್ಞೂ ಹ್ಞೂ.
ಆಯ್ತು.
ಕಾಲು ಮಡ್ಚ್ರಿ. ಇದೇ ತಾನೇ ಕಾಲು ನೋವಿರೋದು?
ಹಾಂ ಹ್ಞೂ.
ಮಡ್ಚ್ರಿ, ಚಾಚ್ರಿ, ಮಡ್ಚ್ರಿ, ಚಾಚ್ರಿ, ಮಡ್ಚ್ರಿ, ಚಾಚ್ರಿ, ಮಡ್ಚ್ರಿ, ಚಾಚ್ರಿ, ಮಡ್ಚ್ರಿ, ಚಾಚ್ರಿ. ಬೇಡ, ಎದಳು ಮಗ್ಲಾಗ ಎದಳು,
ಹ್ಞೂ.
ಈ ಕಡೆ ಒಳ್ಳೆ ಹೇಳು, ಈ ಕಡೆ ಒಳ್ಳೆ ಹೇಳು, ಕೈ ಊರಿ ಈ ಕಡೆ.
ಹ್ಞೂ.
ಕೈ ಊರಿ ಹೇಳ್ರಿ,
ಹ್ಞೂ, ಹಿಂಗೆ ಸೀದಾ ಹೇಳು, ಹಂಗೆ ಹೇಳು, ಹಂಗೆ ಹೇಳು.
ಆ ಕಡೆ ಹಾಂ ಎದ್ದೇಳು, ಮ್ಯಾಕೆ ಎದ್ದೇಳು. ಹಾಂ ಹಾಂ ಹಂಗಪ್ಪ ಕೈ ಊರಿ ಹೇಳ್ಬೇಕು ಅವು.
ಹಾಂ, ಸೀದಾ ಹಿಂಗೆ ಸೀದಾ ಹಿಂಗೆ ಹೇಳ್ಬಾರ್ದು ಅಂತ.
ಹ್ಞೂ ಕೈ
ಹ್ಞೂ.
ಹಿಂಗೆ ಅಂತ ಕೈ ಊರೇ ಹೇಳು.
ಊರಿ ಹೇಳು.
ಇಳಿ ಕೆಳಗಿಳಿರಿ.
ಕ್ಯಾ ಮೆಲ್ಕ್.
ಹ್ಞೂ, ಹಿಂಗಡೆ ಕಡ್ರಿ,
ಕೈ ಹಿಂಗೆ
ಎತ್ತರಿ ಮೇಲೆ, ಆ ಕಡೆ ತಿರುಗ್ರಿ, ಎತ್ತರಿ, ಕೈ ಎತ್ತರಿ.
ಈ ಕಡೆ ಹೊಳ್ಳಿ ಅದು ಕೈ ಕೈ
ಕೈ ಎತ್ತ ಈ ಕಡೆ ಎತ್ತರ.
ಹಿಂದಕ್ಕೆ ಬೆಂಡ್ ಆಗ್ರಿ, ಎಷ್ಟಾಗತ್ತೆ ಅಷ್ಟು ಹಿಂದಕ್ಕೆ ಬೆಂಡ್ ಆಗ್ರಿ.
ಹಿಂದಕ್ಕೆ ಬೆಂಡ.
ಹಿಂದೆ ಮನ್ಸು. ಹಾಂ,
ಹಾಂ, ಬಿಡ್ರಿ, ಸಾಕು ಬಿಡ್ರಿ.
ಹ್ಞೂ ಹ್ಞೂ
ಕೈ ಕೊಡ್ರಿ.
ಕೈ.
ಇಲ್ಲಿ ಬರ್ರಿ, ನೋಡಿ ಬರ್ರಿ. ನೋಡಮ್ಮ, ಈ ಲೈನ್ ಐತಲ್ಲ, ಇದು ಇದು ಜೋಡಿಸ್ರಿ.
ಹ್ಞೂ
ಅದು ಜೋಡಿಸಿದ್ರಾ? ಈಗ ಇಲ್ಲಿ ನೋಡ್ರಿ,
ಹ್ಞೂ ಹ್ಞೂ ಲೆವೆಲ್ ಆತು ಸರಿ. ಮಾಡಿ Okay sir.
ಓಕೆನಾ? ಈಗ ವಾಕ್ ಮಾಡ್ರಿ.
ಲೇ
ಹ್ಞೂ.
ಸೊಂಟ ನೋವು ಐತಾ ಅಂತ ನೋಡ್ರಿ.
ಸೊಂಟ ನೋವು ಐತೆ ಏನು ನೋಡೋಣ.
ಸೊಂಟ ನೋವು ಇರಂಗಿಲ್ಲ ಈಗ.
ಈಗ ಒಂದು ಸ್ವಲ್ಪ ನಡಕ್ ಬ್ಯಾನ್ ಐತೈತ್ರಿ, ಅದು ಇಲ್ಲ.
ಸೊಂಟ ನೋವು ಇಲ್ಲಲ್ಲ? ನಡ ಬ್ಯಾನ್ ಇಲ್ಲಲ್ಲ?
ಇಲ್ಲ ರೀ.
ಅಲ್ಲಿ ಹೇಳ್ರಿ, ನಡ ಬ್ಯಾನ್ ಐತೆ ನಮ್ಮ ಈಗ?
ಹಾಂ ಹಾಂ ನಡ
ಎಲ್ಲ ಇಲ್ಲ ಇಲ್ಲ.
ಇಲ್ಲ.
ಇಲ್ಲ ಇಲ್ಲ.
ಮೊಣಕಾಲು ನೋವು ಐತೆ ನೋಡ್ರಿ.
ಮೊಣ್ಕಾಲು ನೋವು ಇಲ್ಲ ರೀ, ಕಡಿಮೆ ಕಡಿಮೆ ಕಡಿಮೆ.
ಇಲ್ಲ, ಕಡಿಮೆ ಆಗಿದೆ.
ಕಡಿಮೆ ಆದ್ರೆ
ಎಷ್ಟು ಕಡಿಮೆ ಆಗಿದೆ? ಒಂದು
ಹ್ಞೂ.
ಒಂದು
ರೂಪಾಯಿದಲ್ಲಿ ಎಷ್ಟು ಭಾಗ ಕಮ್ಮಿ ಆಗಿದೆ?
ಒಂದು ಎಂಟು ಹಾಂ, ಅರ್ಧ.
ಅರ್ಧ ಅರ್ಧ ಕಡಿಮೆ ಆಯ್ತಾ?
ಅರ್ಧ ಭಾಗ.
ಅರ್ಧ ಭಾಗ ಕಡಿಮೆ ಆಗಿದೆಯಾ?
ಹಾಂ.
ಹ್ಞೂ.
ಇಲ್ಲಿ ಕೂತ್ಕೊಳ್ರಿ, ಕೂತ್ಕೊಳ್ರಿ.
ಹಿಂಡಿ ಹತ್ರಿ.
ಹಾಂ.
ಬಿಡ್ರಿ, ಎತ್ತರಿ, ಬಿಡ್ರಿ, ಬಿಡ್ರಿ, ಎತ್ತ, ಬಿಡ್ರಿ, ಎತ್ತರಿ, ಬಿಡ್ರಿ ಸರ್. ಹ್ಞೂ, ಈಗ ವಾಕ್ ಮಾಡಿರಿ. ಈಗ ಇರಂಗಿಲ್ಲ ನೋಡ್ರಿ
ಕಡಿಮೆ ಆಗೈತೆ ರೀ.
ಪೂರ್ತಿ.
ಹ್ಞೂ
ಅಲ್ಲಿ ಹೇಳ್ರಿ.
ಪೂರ್ತಿ ಕಡಿಮೆ ಐತೆ.
ಹ್ಞೂ, ಕಡಿಮೆ ಆಗೈತೆ ನೋಡಿ.
ಪಕ್ಕ.
ಹ್ಞೂ, ಕಡಿಮೆ ಆಗೈತೆ.
ಹೌದಾ?
ಹ್ಞೂ.
ಹ್ಞೂ, ಕಡಿಮೆ.
ಈಗ ನಾನು ಇಂಜೆಕ್ಷನ್ ಮಾಡಿ ಕಮ್ಮಿ ಆಗಿದ್ರೆ ಇಂಜೆಕ್ಷನ್ ಎಫೆಕ್ಟ್ ಕಮ್ಮಿ ಆಗಿದೆ ಅಂತ ಹೇಳ್ಬೋದಿತ್ತು, ಹೌದಾ?
ಹ್ಞೂ ಸರ್. ಹ್ಞೂ ಸರ್. ಹಾಂ, ಹೇಳ್ಬೋದಾಯ್ತು ಸರ್. ಹ್ಞೂ ಸರ್.
ಆಯಿಂಟ್ಮೆಂಟ್ ಹಚ್ಚಿ ಕಮ್ಮಿ ಆಗಿದ್ರೆ ಆಯಿಂಟ್ಮೆಂಟಿನ ಎಫೆಕ್ಟ್ ಕಮ್ಮಿ ಆಗಿದೆ ಅಂತ ಹೇಳ್ಬೋದಿತ್ತು.
ಹ್ಞೂ ಸರ್.
ಅವು ಯಾವ ಮಾಡಿ ಗುಳಿಗೆನೂ ಕೊಟ್ಟಿಲ್ಲ, ಹೌದಲ್ಲ?
ಹಾಂ, ಹೌದು ಸರ್. ಏನೂ ಮಾಡ್ಯಾರ ಸರ್. ಇಲ್ಲ ಸರ್. ಹಾಂ.
ಜಗ್ ಬೇಕಾದ್ರೆ ತೋರಿಸಿ ಬಿಡ್ರಿ, ಏನು ಗುಳಿಗೆ ಏನಿಲ್ಲ.
ಹಾಂ.
ಪ್ರಯೋಜನ ಆಗಿಲ್ಲ, ಹೌದಲ್ಲ?
ಹಾಂ ಸರ್. ಹಾಂ.
ಕಡಿಮೆ ಆಯ್ತಲ್ಲ ಈಗ?
ಹ್ಞೂ ಹ್ಞೂ
ಸೊಂಟ ನೋವು ಕಡಿಮೆ ಆಯ್ತು, ಮೊಣಕಾಲು ನೋವು ಕಡಿಮೆ ಆಯ್ತು.
ಕಡಿಮೆ ಅನಿಸುತ್ತಿಲ್ವ ಈಗ?
ಕಡಿಮೆ ಅನ್ಸೈತೆ.
ಅಡ್ಡಾಡ್ಕಡ್ ನೋವು. ಹಾಂ.
ನಾನು ಹೇಳ್ದಂಗೆ ಇಷ್ಟೆಲ್ಲೂ ಆಗಿರ್ಲಿಲ್ಲ, ಇಷ್ಟು ಫಾಸ್ಟ್ ಆಗಿ.
ಎಷ್ಟು? ಹ್ಞೂ ಹ್ಞೂ.
ಇಲ್ಲ, ಎಲ್ಲಿ ಎಲ್ಲಿ.
ಇಲ್ಲ ರೀ.
ಅದು ಎಷ್ಟು ನೋವು ಅಲ್ಲಿ ಎಲ್ಲಿಲ್ಲ ಅಂತ ಕೇಳ್ತಾರೆ.
ಇಲ್ಲ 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 ಇಲ್ಲ, ಆಗಿಲ್ಲ ರೀ.
ಹಾ,
ಹ್ಞೂ.
ಹ್ಞೂ
ಕುಂದ್ರು. ಈಗ ನಾನು ಹೇಳ್ದಂಗೆ ಕರೆಕ್ಟ್ ಎಕ್ಸಸೈಸ್ ಅವನ್ನೆಲ್ಲ ಮಾಡ್ಕೊಂತ ಹೋಗು.
ಹ್ಞೂ ಹ್ಞೂ
ಓಕೆ, ಕೊಡ್ರಿ. ನೋಡಿದ್ರಲ್ಲ, ಆಫ್ ಮಾಡಿದಿರಾ?
ಇಲ್ಲ ಸರ್.
ಹಾಂ, ನೋಡಿದ್ರಲ್ಲ?
ಹಾಂ, ನೋಡಿ ಸರ್.
ಓಕೆ. ಬೆರಳ ಬೆರಳೆಲ್ಲ ವ್ಯತ್ಯಾಸ ಇದ್ವು?
ಹಾಂ, ವ್ಯತ್ಯಾಸ ಇದೆ sir.
okay Okay, thank you. ಕಮ್ಮಿ ಆಯ್ತಲ್ಲಮ್ಮ?
ಹ್ಞೂ ರೀ, ಕಡಿಮೆ ಆಗೈತೆ ರೀ.
ಓಕೆ.